ಎಲ್ರಿಗೂ ನಮಸ್ತೆ, welcome to our channel ಅಂತ ಹೇಳ್ತಾ ಇವತ್ತು ಈ ವಿಡಿಯೋದಲ್ಲಿ ನವರಾತ್ರಿ ಹಬ್ಬದ ಮೊದಲನೇ ದಿನ ಕಳಸ ಸ್ಥಾಪನೆ ಮಾಡುವಂಥ ಸಮಯದಲ್ಲಿ ಮಣೆಯ ಮೇಲೆ ನಾವು ಯಾವೆಲ್ಲ ರಂಗೋಲಿಯನ್ನು ಹಾಕಬೇಕು, ಅಖಂಡ ದೀಪಾರಾಧನೆಯನ್ನು ಯಾಕೆ ಮಾಡಬೇಕು, ಹಾಗೆ ಹೇಗೆ ಮಾಡಬೇಕು, ಕಳಸ ಪ್ರತಿಷ್ಠಾಪನೆಯನ್ನು ಹೇಗೆ ಮಾಡಬೇಕು,
ಇದೆಲ್ಲದರ ಬಗ್ಗೆ ಸರಳವಾಗಿ ಸುಲಭವಾಗಿ ಯಾವ ರೀತಿ ನಾವು ವ್ರತನ ಸ್ಟಾರ್ಟ್ ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ಕೊಟ್ಟಿದ್ದೀನಿ. ನೀವೇನಾದರೂ ಮೊದಲನೇ ಬಾರಿ ವ್ರತ ಮಾಡ್ತಿರುವಾಗ ಹೇಗೆಲ್ಲ ಮಾಡೋದು ಅನ್ನೋ ಭಯ ಇದ್ದರೆ ಈ ವಿಡಿಯೋ ನೋಡಿ, ಖಂಡಿತವಾಗ್ಲೂ ನಿಮ್ಮ ಡೌಟ್ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಾನಿಲ್ಲಿ ಒಂದು ಮಣೆನ ಇಟ್ಬಿಟ್ಟು ಅದಕ್ಕೆ ಕೆಂಪು ಬಟ್ಟೆನ ಹಾಕೋತಿದ್ದೀನಿ. ನಿಮಗೆ ಬಟ್ಟೆ ಹಾಕೋಕ್ಕೆ ಇಷ್ಟ ಇಲ್ಲ, ಡೈರೆಕ್ಟ್ ಮಣೆ ಮೇಲೆ ಪೂಜೆನ ಮಾಡ್ಕೋತೀವಿ ಅಂತ ಅಂದರೆ ಅದು ಕೂಡ ನಡೆಯುತ್ತೆ. ಮತ್ತು ಒಂದು ಸ್ವಲ್ಪ ದೊಡ್ಡದಾಗಿ ಅಗ್ಲ ಇರೋ ಮಣೆನ ತೊಗೊಳೋದಕ್ಕೆ ಟ್ರೈ ಮಾಡಿ, ಯಾಕಂದರೆ ನಾವಲ್ಲಿ ದೇವಿ ಫೋಟೋನ ಇಟ್ಟು ಅಖಂಡ ದೀಪನ ಬೆಳಗಿಸಿ ಮತ್ತು ಕಳಸ ಎಲ್ಲ ಪ್ರತಿಷ್ಠಾಪನೆ ಮಾಡಬೇಕಲ್ಲ, ಸ್ವಲ್ಪ ಜಾಗ ಫ್ರೀ ಆಗಿದ್ದಷ್ಟು ಚೆನ್ನಾಗಿರುತ್ತೆ. ಇಲ್ಲ ನಿಮ್ಮ ಹತ್ರ ಸ್ಟೆಪ್ ಬೈ ಸ್ಟೆಪ್ ಇದ್ದರೂ ನಡೆಯುತ್ತೆ, ಅಥವಾ ಒಂದೊಂದನ್ನು ಒಂದೊಂದು ಮಣೆ ಮೇಲೆ ಇಡ್ತೀನಿ ಅಂದ್ರೂ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ರಂಗೋಲಿಯನ್ನು ಬಿಡ್ತಾರೆ. ನಾನಿಲ್ಲಿ ಮಧ್ಯಕ್ಕೆ ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸ್ತಿದ್ದೀವಿ. ನಿಮಗೆ ಯಾವುದು ಸುಲಭವಾಗಿ ಮತ್ತು ನೀಟಾಗಿ ಹಾಕಕ್ಕೆ ಬರುತ್ತೆ ಆ ರಂಗೋಲಿಗಳನ್ನ ಹಾಕಿ. ಮತ್ತು ಅಕ್ಕಿ ಹಿಟ್ಟಲ್ಲಿ ರಂಗೋಲಿಯನ್ನು ಹಾಕಿದರೆ ತುಂಬಾ ಒಳ್ಳೆಯದು ನವರಾತ್ರಿ ಹಬ್ಬದಲ್ಲಿ. ಹಾಗಾಗಿ ಅಕ್ಕಿ ಹಿಟ್ಟನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ರಂಗೋಲಿ ಥರನೇ ಪುಡಿ ಪುಡಿ ಆಗುತ್ತೆ. ಸೊ ನೀಟಾಗಿ ಡಿಸೈನ್ಸ್ ಕೂರುತ್ತೆ. ಹಾಗಾಗಿ ನೀವು ಅಕ್ಕಿ ಹಿಟ್ಟಲ್ಲಿ ರಂಗೋಲಿನ ಬಿಡಿಸ್ಕೋಬೋದು. ಎಲ್ಲಿ ನಾನು ಗಣೇಶನ ವಿಗ್ರಹ, ದೇವಿ ವಿಗ್ರಹ ಹಾಗೆ ದೇವಿ ಫೋಟೋವನ್ನು ಇಡ್ತೀನಿ ಅಲ್ವಾ, ಅದು ಎಲ್ಲವುದೂ ಕವರ್ ಆಗೋ ರೀತಿ ನಾನಿಲ್ಲಿ ದೊಡ್ಡದಾಗಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸ್ಕೋತಾ ಇದ್ದೀನಿ. ಇದನ್ನು ಬಿಡಿಸೋದು ಅಷ್ಟೇ ತುಂಬಾ ಈಸಿ. ನೀವು ಬೇಕು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ ಸಪ್ರೇಟ್ ಒಂದು ಅಷ್ಟದಳ ಪದ್ಮ ರಂಗೋಲಿನ ಯಾವ ರೀತಿ ಬಿಡಿಸೋದು ಅಂತ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಅದಾದಮೇಲೆ ನಾವು ಬಲ ಸೈಡಿಗೆ ಅಖಂಡ ದೀಪವನ್ನು ಇಡ್ತೀವಿ. ಅಂದರೆ ನಮ್ಮ ಬಲಭಾಗಕ್ಕೆ, ದೇವರ ಎಡಭಾಗಕ್ಕೆ ಅಖಂಡ ದೀಪವನ್ನು ನಾವು ಬೆಳಗಿಸೋದಲ್ವ. ಹಾಗಾಗಿ ನಾನಿಲ್ಲಿ ಅಖಂಡ ದೀಪವನ್ನು ಏನು ಬೆಳಗಿಸ್ತೀವಿ ಅದಕ್ಕೆ ನಕ್ಷತ್ರನ ಬಿಡಿಸ್ತಾ ಇದ್ದೀನಿ. ಹಾಗೆ ನಾವು ಕಳಸ ಪ್ರತಿಷ್ಠಾಪನೆ ಏನು ಮಾಡ್ತೀವಿ ಅಲ್ವಾ, ಅಲ್ಲಿಗೆ ನಾನು ಕಮಲದ ಹೂವಿನ ರಂಗೋಲಿಯನ್ನು ಬಿಡಿಸಿದ್ದೀನಿ. ಇನ್ನು ಬೇರೆ ಬೇರೆ ಥರ ರಂಗೋಲಿಗಳು ನಿಮ್ಗೆ ಯಾವ್ದು ಬರುತ್ತೆ ಅದನ್ನು ಬಿಡಿಸ್ಬೋದು. ಇನ್ನು ಕೆಲವರು ಸ್ಟೆನ್ಸಿಲ್ ಸಿಗುತ್ತೆ, ಅದರಲ್ಲಿ ದೇವಿಯ ಪಾದದ ರಂಗೋಲಿಗಳನ್ನು ಬಿಡಿಸ್ತಾರೆ. ನಿಮ್ಮ ಮನೆ ದೊಡ್ಡದಾಗಿತ್ತು ಅಂದರೆ ನೀವು ಇನ್ನೂ ಅಲಂಕಾರ ಮಾಡೋದಕ್ಕೆ ಇದೆಲ್ಲದನ್ನು ಹಾಕ್ಬೋದು. ಹಾಗೆ ರಂಗೋಲಿನ ಬಿಡಿಸಿದ ಮೇಲೆ ರಂಗೋಲಿ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ ಮೂರನ್ನು ಹಾಕೋದು ತುಂಬಾ ಇಂಪಾರ್ಟೆಂಟು. ಇದನ್ನು ಹಾಕೋದನ್ನು ಮರಿಬೇಡಿ. ಈಗ ಅಖಂಡ ದೀಪವನ್ನು ಬೆಳಗ್ಸೋಣ. ಅಖಂಡ ದೀಪನ ನಾವು ಡೈರೆಕ್ಟ್ ರಂಗೋಲಿ ಮೇಲೆ ಇಡಬಾರ್ದು. ಒಂದು ಪ್ಲೇಟನ್ನು ಇಟ್ಟು ಆ ಪ್ಲೇಟಿಗೆ ಅಕ್ಕಿಯನ್ನು ಹಾಕಿ ಅದಾದಮೇಲೆ ಅಖಂಡ ದೀಪವನ್ನು ನಾವು ಬೆಳಗಿಸ್ಬೇಕು. ಯಾವುದೇ ಪೂಜೆಯನ್ನು ಮಾಡುವಾಗ ಮೊದಲು ದೀಪವನ್ನು ಹಚ್ಚಿ ಅದಾದಮೇಲೆ ನಾವು ಎಲ್ಲ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಹಾಗೆಯೇ ಒಂದು ಸಲ ಪೂಜೆ ಕೂತ್ರೆ ಪದೇ ಪದೇ ಏನಾದರೂ ತೊಗೊಳೋದಕ್ಕೆ ಎದ್ದೇಳೋದು, ಮರ್ತಿರೋದು, ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ನಿಮ್ಗೆ ಏನೆಲ್ಲ ಪೂಜೆ ಮಾಡೋದಕ್ಕೆ ಬೇಕಾಗುತ್ತೆ ನೈವೇದ್ಯ ಸಮೇತ ಮಾಡಿಕೊಂಡು ಅದಾದಮೇಲೆ ಪೂಜೆ ಮಾಡೋದಕ್ಕೆ ಕೂತ್ರೆ ಒಳ್ಳೆಯದು. ಮತ್ತು ನಾವು ಅಕ್ಕಿ ಮೇಲೆ ಯಾಕೆ ಅಖಂಡ ದೀಪವನ್ನು ಮಾಡ್ತೀವಿ? ನಮಗೆ ಎಲ್ಲ ರೀತಿ ಮಂತ್ರಗಳನ್ನ ಹೇಳೋದಕ್ಕೆ ಬರಲ್ಲ. ಹಾಗಾಗಿ ಅಕ್ಕಿ ಮೇಲೆ ನಾವು ಸ್ಥಾಪನೆ ಮಾಡಿದರೆ ನಮಗೆ ಮಂತ್ರಗಳನ್ನ ಹೇಳಿಲ್ಲ ಅಂದ್ರೂ ಆ ಪೂಜಾ ಫಲ ಸಿಗುತ್ತೆ ಅಂತ. ಹಾಗಾಗಿ ಇಲ್ಲಿ ಆ ಪ್ಲೇಟ್ಗೆ ಅಕ್ಕಿಯನ್ನು ಹಾಕಿ ಅರಿಶಿನ ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಶ್ರೀಗಂಧ ಅಥವಾ ಅರಿಶಿನದಿಂದ ಆ ದೇವಿಗೆ ಶ್ರೀಮ್ ಅನ್ನೋ ಪದ ತುಂಬಾ ಇಷ್ಟ ಆಗುತ್ತಂತೆ. ಹಾಗಾಗಿ ಇಲ್ಲಿ ಶ್ರೀಮ್ ಅನ್ನೋ ಪದನ ಬರೀತಿದ್ದೀನಿ. ಹಾಗೆ ಅಖಂಡ ದೀಪ ನೀವು ಇಷ್ಟು ಸೈಜಿಂದು ದೊಡ್ಡದಾಗಿರೋದನ್ನ ತಗೊಂಡ್ರೆ ಅದ್ರ ತುಂಬ ನಿಮಗೆ ಏನಿಲ್ಲ ಅಂದ್ರೂ ಒಂದು ಅರ್ಧ ಲೀಟ್ರಿಂದ ಮುಕ್ಕಾಲು ಲೀಟ್ರಷ್ಟು ಎಣ್ಣೆ ಹಿಡಿಯುತ್ತೆ. ಇದು ಏನಿಲ್ಲ ಅಂದ್ರೂ 2 ದಿನ ನೀವು ಮತ್ತೆ ಎಣ್ಣೆ ಹಾಕಲೇಬೇಕಾಗಿಲ್ಲ. ನೀಟಾಗಿ ಉದ್ದ ಬತ್ತಿ ಮಾಡಿ ಹಚ್ಬಿಟ್ರೆ 2 ದಿನ ಬರುತ್ತೆ. ಸೊ ಈ ಥರ ನೀವು ಯಾವುದಾದ್ರೂ ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಕೇಳಿದರೆ ಅಖಂಡ ದೀಪ ಹಚ್ಚೋದಕ್ಕೆ ಅಂತಲೇ ಮಣ್ಣಿನ ದೀಪಗಳು ಸಿಗುತ್ತೆ. ಇನ್ನು ಕೆಲವರು ಬೆಳ್ಳಿ ದೀಪ ಅಥವಾ ಬೆಳ್ಳಿ ಕಾಮಾಕ್ಷಿ ದೀಪಗಳನ್ನ ಕೂಡ ಹಚ್ತಾರೆ. ಬಟ್ ಕಾಮಾಕ್ಷಿ ದೀಪ ಹಚ್ಚಿದ್ರೆ ತುಂಬ ಹೊತ್ತು ಉರಿಯಲ್ಲ, ಅಂದರೆ ಒಂದು ದಿನ ಮ್ಯಾಕ್ಸಿಮಮ್ ಅಂದರೆ ಉರಿಬೋದು. ಹಾಗಾಗಿ ಮತ್ತು ದೇವಿಗೆ ನೈಸರ್ಗಿಕವಾಗಿ ಸಿಗುವಂಥ ಮಣ್ಣಿನ ಅಖಂಡ ದೀಪವನ್ನು ಹಚ್ಚಿದ್ರೆ ತುಂಬಾ ಇಷ್ಟ ಆಗುತ್ತಂತೆ. ಹಾಗಾಗಿ ಅಖಂಡ ದೀಪವನ್ನು ಮಣ್ಣಿನಲ್ಲಿ ಹಚ್ಚೋದಕ್ಕೆ ಟ್ರೈ ಮಾಡಿ. ಇದರಲ್ಲಿ ತುಂಬ ಡಿಸೈನ್ಸ್ ಬರುತ್ತೆ. ಇನ್ನೂ ಸ್ವಲ್ಪ ದೊಡ್ಡ ಪ್ಲೇಟ್ ತೊಗೊಂಡ್ರೆ ಅದರೊಳಗಡೆ ನೀವು ಹೂವುಗಳನ್ನು ಹಾಕಿ ಅಲಂಕಾರವನ್ನು ಕೂಡ ಮಾಡ್ಬೋದು. ಈ ಅಖಂಡ ದೀಪಕ್ಕೆ ಅರಿಶಿನ ಮತ್ತು ಗಂಧನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಸುತ್ತ ಲೇಪನವನ್ನು ಮಾಡಿ, ಅದಾದಮೇಲೆ ಅರಿಶಿನ ಕುಂಕುಮದಿಂದ ದೀಪಕ್ಕೂ ಚೆನ್ನಾಗಿ ಅಲಂಕಾರವನ್ನು ಮಾಡಿ ಎಣ್ಣೆಯನ್ನು ಹಾಕಿ ಅದಾದಮೇಲೆ ಬತ್ತಿಯನ್ನು ಹಾಕಿ. ನಾ ಇಲ್ಲಿ ಒಂದು ಅಖಂಡ ದೀಪವನ್ನು ಉರಿಸ್ತಿರೋದ್ರಿಂದ 2 ಬತ್ತಿಯನ್ನು ಮಾಡಿಕೊಂಡು, 2 ಬತ್ತಿ ಉದ್ದ ಇರಲಿ, ತುಂಬ ದಪ್ಪ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಯಾಕಂದರೆ ತುಂಬ ದಪ್ಪ ಮಾಡಿಕೊಂಡ್ರೆ ಜಾಸ್ತಿ ಎಣ್ಣೆಯನ್ನು ಎಳ್ಕೊಂಡು ಬೇಗ ಉರಿದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಅಖಂಡ ದೀಪವನ್ನು ಬೆಳಗಿಸುವಾಗ ನಿಮ್ಗೆ ಎಷ್ಟೆಲ್ಲ ರೀತಿ ಅಲಂಕಾರ ಮಾಡೋಕ್ಕಾಗತ್ತೆ ಅಷ್ಟು ಸುಂದರವಾಗಿ ಕಾಣೋ ರೀತಿ ಎಲ್ಲ ಥರ ಹೂವುಗಳನ್ನು ಸುತ್ತ ಇಟ್ಬಿಟ್ಟು ಅಲಂಕಾರ ಮಾಡ್ಬೋದು. ಈಗ ಎಣ್ಣೆಯನ್ನು ಹಾಕಿ ಬತ್ತಿಯನ್ನು ಹಚ್ಚುವಾಗ ನೀವು ಅಖಂಡ ದೀಪವನ್ನು ನಾನು ಬೆಳಗಿಸ್ತಾ ಇದ್ದೀನಿ. 9 ದಿನಗಳ ಕಾಲನೂ ನಾನು ಈ ದೀಪವನ್ನು ಉರಿಸ್ತೀನಿ. ಏನಾದರೂ ನನಗೆ ಗೊತ್ತಿಲ್ಲದೆ ನಂದಿ ಹೋದರೆ ಅದಕ್ಕೆ ಕ್ಷಮೆ ಇರಲಿ ಅಂತ ಕೇಳಿಕೊಂಡು ನೀವು ಬತ್ತಿಯಿಂದ ಅಥವಾ ಗಂಧದ ಕಡ್ಡಿಯಿಂದ ದೀಪವನ್ನು ಬೆಳಗಿಸಿ. ಅಖಂಡ ದೀಪವನ್ನು ನಿಮ್ಮ ಕೈಯಿಂದ ನೀವು ನೋಡ್ಕೊಳ್ದೆ ನೆಗ್ಲೆಕ್ಟ್ ಮಾಡಿ ಅದು ನಂದಿ ಹೋದರೆ ಮಾತ್ರ ಅದರಿಂದ ತಪ್ಪಾಗುತ್ತೆ. ಯಾವುದಾದ್ರೂ ಜೋರಾಗಿ ಗಾಳಿ ಬಂದು ನಂದಿ ಹೋಗೋದು ಈ ಥರದ್ದು ಕೆಲವೊಂದು ಸಂದರ್ಭದಲ್ಲಿ ನೀವು ತಾಯಿಗೆ ತಪ್ಪೊಪ್ಪಿಗೆನ ಕೇಳಿಕೊಂಡು ಮತ್ತೆ ಅಖಂಡ ದೀಪವನ್ನು ಹಚ್ಚಿ ಇಡ್ಬೋದು. ಇವಾಗ ಅಖಂಡ ದೀಪ ಹಚ್ಚಿ ಆದಮೇಲೆ
ನಾನಿಲ್ಲಿ ಚಾಮುಂಡಿ ದೇವಿದು ಆ ಫೋಟೋವನ್ನು ಇಡ್ತಾ ಇದ್ದೀನಿ. ನಿಮಗೆ ದುರ್ಗಾದೇವಿ ಫೋಟೋವನ್ನು ಇಟ್ಟಿಲ್ಲ ಅಂದರೆ ಕೆಲವರು ವಿಗ್ರಹ ಕೂಡ ಇರುತ್ತೆ, ಆ ವಿಗ್ರಹನ ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಮಧ್ಯಕ್ಕೆ ದೇವಿಯ ಫೋಟೋವನ್ನು ಇಟ್ಟು ದೇವಿಯ ಬಲಭಾಗಕ್ಕೆ ನಾವು ಕಳಸ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಕಳಸ ಪ್ರತಿಷ್ಠಾಪನೆ ಮಾಡುವಾಗಲೂ ಅಷ್ಟೇ ನೀವು ಮಣ್ಣಿನ ಕಳಸನಾದರೂ ಇಡ್ಬೋದು. ಯಾಕಂದರೆ ನವರಾತ್ರಿಯಲ್ಲಿ ಮಣ್ಣಿನ ಕಳಸವನ್ನು ಇಟ್ಟು ಅದಕ್ಕೆ ತುಂಬ ಜನ ಬಣ್ಣದಲ್ಲಿ ಅಲಂಕಾರವನ್ನು ಮಾಡಿ ಇಡ್ತಾರೆ. ಇನ್ನು ಕೆಲವರು ಏನು ಲಕ್ಷ್ಮೀ ದೇವಿಗೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಯಾವ ರೀತಿ ಸೀರೆ ಅಥವಾ ಬ್ಲೌಸ್ನ ಉಡಿಸ್ತೀವಲ್ವ, ಅದೇ ರೀತಿ ಉಡಿಸ್ತಾರೆ. ನೀವು ಒಂದು ಬಾಳೆದೆಲೆ ಮೇಲಾದರೂ ಇಡ್ಬೋದು, ಅಥವಾ ಒಂದು ಪ್ಲೇಟನ್ನು ಇಟ್ಟು ಅದಕ್ಕೆ ಅಕ್ಕಿಯನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಟ್ಟು ಕಳಸ ಪ್ರತಿಷ್ಠಾಪನೆಯನ್ನು ಮಾಡ್ಬೋದು. ನಾನಿಲ್ಲಿ ಕಳಸ ಅಷ್ಟಲಕ್ಷ್ಮಿ ಕಳಸ ತಗೊಂಡಿರೋದ್ರಿಂದ ಅಷ್ಟಲಕ್ಷ್ಮಿಗಳಿಗೂ ಅರಿಶಿನ ಕುಂಕುಮನ ಹಚ್ಕೋತಾ ಇದ್ದೀನಿ. ನೀರೊಳಗಡೆ ಅರಿಶಿನ ಕುಂಕುಮನ ಹಾಕ್ತಾ ಇದ್ದೀನಿ, ಹಾಗೆ ಬೆಳ್ಳಿ ಕಾಯಿನನ್ನು ಹಾಕ್ತಾ ಇದ್ದೀನಿ. ಇನ್ನು ಕೆಲವರು ದೇವ್ರಿಗಿಷ್ಟ ಅಂತ ಗೋಮತಿ ಚಕ್ರ ಶಂಕು ಎಲ್ಲವನ್ನು ಹಾಕ್ತಾರೆ. ಅದು ನಿಮ್ಮ ಕಡೆ ರೂಢಿ ಇದ್ದರೆ ನೀವು ಹಾಕ್ಬೋದು. ಹಾಗೆ ನಾವಿಲ್ಲಿ 9 ದಿನಗಳ ಕಾಲ ನಾವು ನವರಾತ್ರಿ ಪೂಜೆಯನ್ನು ಮಾಡೋದ್ರಿಂದ ವಿಳ್ಯದೆಲೆಯನ್ನು ದೇವಿಗೆ ಕಳಸಕ್ಕೆ ಇಡೋದು ಬದಲು ಮಾವಿನ ಎಲೆಯನ್ನು ಇಟ್ಟರೆ ಮಾವಿನ ಎಲೆ ತುಂಬ ಬೇಗ ಒಣಗೋದಿಲ್ಲ. 9 ದಿನ ಆದ್ರೂ ಅದು ಇನ್ನೂ ಹಸಿರಾಗೇ ಇರುತ್ತೆ. ಹಾಗಾಗಿ ಆದಷ್ಟು ಮಾವಿನ ಎಲೆಯನ್ನು ಕಳಸೋದಕ್ಕೆ ಇಡೋದಕ್ಕೆ ಟ್ರೈ ಮಾಡಿ. ಮತ್ತು ನಾವು ಕಳಸಕ್ಕೆ ಒಂದು ತೆಂಗಿನಕಾಯಿ ಇಡಬೇಕಲ್ವ, ಆ ತೆಂಗಿನಕಾಯಿನೂ ಅಷ್ಟೇ ಆದಷ್ಟು ನೀಟಾಗಿ ಅದ್ರ ಮೇಲಿರೋ ಸಿಪ್ಪೆನ ನಾವು ವರಮಹಾಲಕ್ಷ್ಮಿ ಹಬ್ಬದ ಕಳಸಕ್ಕೆ ಯಾವ ರೀತಿ ರೆಡಿ ಮಾಡ್ಕೋತೀವಲ್ವ ಆ ರೀತಿ ನೀಟಾಗಿ ಮೇಲಿರೋ ಎಲ್ಲದನ್ನು ಸಿಪ್ಪೆಗಳನ್ನ ತೆಗೆದು ಅದಕ್ಕೂ ಸಹ ಗಂಧದನ್ನ ಕೆಳಗಿಂದ ಮೇಲಕ್ಕೆ ಹಚ್ಕೊಂಡು ಬನ್ನಿ. ಅದಾದಮೇಲೆ ನಿಮಗೆ ದೇವಿಯ ಯಾವ ಕುಂಕುಮ ಹಚ್ಚೋಕೆ ಬರುತ್ತೆ ಅದೇ ಕುಂಕುಮದಿಂದ ಅಲಂಕಾರವನ್ನು ಮಾಡ್ಬೋದು. ಹಾಗೆ ಕೆಲವ್ರು ಏನು ಮಾಡ್ಬೋದು ಅಂತ ಅಂದರೆ, ನಮಗೆ ದಿನ ಈಗ ಒಂದೊಂದು ದೇವರಿಗೆ ಒಂದೊಂದು ರೀತಿಯ ಕಲರ್ಸ್ ಇರುತ್ತೆ, ಅದು ನಿಮಗೂ ಗೊತ್ತಿರುವಂಥದ್ದೇ. ಮೊದಲನೇ ದಿನ ಹಳದಿ, ಎರಡನೇ ದಿನ ವೈಟ್, ಈ ಥರ ಇರುತ್ತಲ್ವ. ನಮಗೆ ಪ್ರತಿದಿನವೂ 9 ದಿನ 9 ಥರದ ಬ್ಲೌಸ್ ಪೀಸ್ಗಳನ್ನ ಇಡೋದಕ್ಕೆ ಆಗೋದಿಲ್ಲ ಅನ್ನೋರು ಒಂದು ಬ್ಲೌಸ್ ಪೀಸ್ನ ತೊಗೊಂಡು ಬಂದು ಅದನ್ನು ಕಳಸಕ್ಕೆ ಉಡಿಸಿ ಆ ಕಳಸಕ್ಕೇ ನಿಮಗೆ ಅಲಂಕಾರ ಮಾಡಬೇಕು ಅಂತ ಇದ್ದರೆ ಬಳೆಗಳನ್ನು ಹಾಕಿ ಅಲಂಕಾರ ಮಾಡ್ಬೋದು, ಸರವನ್ನು ಹಾಕಿ ಅಲಂಕಾರ ಮಾಡ್ಬೋದು. ಹೀಗೆ ಇದೆಲ್ಲವನ್ನೂ ಹಾಕಿ ಅಲಂಕಾರವನ್ನು ಮಾಡಿ ಮಡ್ಲಕ್ಕಿ ಏನಿಡ್ತೀವಲ್ವ ಅದಕ್ಕೆ ಒಂದು ಸೀರೆಯನ್ನು ಇಟ್ಟರೆ ಸಾಕಾಗುತ್ತೆ. ಇನ್ನು ಉಳಿದಿದ್ದು ದಿನ ದೇವಿಗೆ ಯಾವ ಬಣ್ಣದ ಹೂಗಳಿಷ್ಟ, ಹಾಗೆ ಯಾವ ನೈವೇದ್ಯ ಇಷ್ಟ ಅದನ್ನು ನೀವು ಪ್ರತಿದಿನ ಪೂಜೆ ಮಾಡಿದರೆ ಸಾಕಾಗುತ್ತೆ. ಈಗ ಇನ್ನು ಕೆಲವರು ಮುಖವಾಡ ಇರುತ್ತೆ, ಲಕ್ಷ್ಮೀ ದೇವಿ ಮುಖವಾಡ ಇರುತ್ತೆ, ಅದನ್ನೂ ಸಹ ನೀವು ತೆಂಗಿನಕಾಯಿಗೆ ಹಾಕಿ ಪೂಜೆಯನ್ನು ಮಾಡ್ಬೋದು. ನಾನಿಲ್ಲಿ ಎಲ್ಲ ರೀತಿಯ ಪೂಜೆಗಳನ್ನು ತೋರಿಸ್ತಾ ಇಲ್ಲ, ಯಾಕಂತ ಅಂದರೆ ವಿಡಿಯೋದಲ್ಲಿ ನಿಮ್ಮ ರೆಫರೆನ್ಸ್ಗೆ ಯಾವುದೆಲ್ಲ ಬೇಕಾಗುತ್ತೆ ಅಂದರೆ ಫಸ್ಟ್ ಟೈಮ್ ಹಬ್ಬ ಮಾಡ್ತಿರೋರಿಗೆ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ. ಹಾಗಾಗಿ ನಾನು ಯಾವುದೆಲ್ಲ ಇಂಪಾರ್ಟೆಂಟ್ ಇರುತ್ತೆ ಅದನ್ನಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ಸಂಕಲ್ಪನ ಮಾಡದೆ ಈ ರೀತಿ ಸುಮ್ಮನೆ ಎಲ್ಲವುದನ್ನು ಮಾಡಿ ತೋರಿಸೋದಕ್ಕೆ ನನಗೆ ಮನಸ್ಸು ಒಪ್ಪಿಗೆ ಆಗಲಿಲ್ಲ. ಹಾಗಾಗಿ ನಿಮ್ಗೆ ಯಾವುದೆಲ್ಲ ಡೌಟ್ಸ್ ಬರಬಾರ್ದು ಅದನ್ನು ಮಾತ್ರ ನಾನಿಲ್ಲಿ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಬೇರೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಫೀಲ್ ಫ್ರೀ ಟು ಕಮೆಂಟ್, ನಾನಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ತಿಳಿಸ್ತೀನಿ. ಇನ್ನು ದೇವರಿಗೆ, ಲಕ್ಷ್ಮೀ ದೇವಿಗೆ ತಾಳಿ ಹಾಕೋದು ತುಂಬಾ ಇಂಪಾರ್ಟೆಂಟು. ನಿಮ್ಮ ಹತ್ರ ಬೆಳ್ಳಿ ತಾಳಿ ಇದ್ದರೆ ಬೆಳ್ಳಿ ತಾಳಿಯನ್ನು ಹಾಕಿ, ಅಥವಾ ಅರಿಶಿಣದ ಕೊಂಬಲ್ಲಿ 3 ಎಳೆಗಳನ್ನು ಮಾಡಿಕೊಂಡು ನಾವು ಯಾವ ರೀತಿ ವರಮಹಾಲಕ್ಷ್ಮಿಗೆ ತಾಳಿಯನ್ನು ಹಾಕ್ತೀವಿ ಅಲ್ವಾ, ಆ ರೀತಿ ತಾಳಿಯನ್ನು ಹಾಕ್ಬೋದು. ಇನ್ನು ಕಳಸ ಪ್ರತಿಷ್ಠಾಪನೆ ಮಾಡಿ ಆದಮೇಲೆ ಹೂಗಳಿಂದ ದೇವರಿಗೆ ಅಲಂಕಾರವನ್ನು ಮಾಡಿ, ಮುಂದೆ ನಿಮ್ಮ ಹತ್ರ ಏನಾದರೂ ಲಕ್ಷ್ಮೀ ಸರಸ್ವತಿಯ ವಿಗ್ರಹಗಳಿದ್ದರೆ ಅದನ್ನು ಸಹ ಇಡ್ಬೋದು. ಯಾಕಂತ ಅಂದರೆ ನಿಮಗೆ ಗೊತ್ತಿರೋ ರೀತಿ 9 ದಿನಗಳಲ್ಲಿ ನಾವು ಲಕ್ಷ್ಮೀ, ಸರಸ್ವತಿ ಹಾಗೂ ದುರ್ಗಾದೇವಿ ಮೂರನ್ನೂ ನಾವು ಪೂಜೆ ಮಾಡೋದ್ರಿಂದ ನಾವು ಮೂರು ದೇವಿಯ ವಿಗ್ರಹಗಳನ್ನು ಇಟ್ಟು ಅದಕ್ಕೆ ಅಭಿಷೇಕ, ಕುಂಕುಮಾರ್ಚನೆ, ಅರ್ಚನೆ ಇದೆಲ್ಲದನ್ನು ಮಾಡಿದರೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ನನ್ನ ಹತ್ರ ಕೂಡ ಲಕ್ಷ್ಮಿ ಮತ್ತು ಸರಸ್ವತಿಯ ವಿಗ್ರಹ ಇದೆ, ಅದನ್ನು ಪ್ರತಿಷ್ಠಾಪನೆ ಮಾಡ್ತಿದ್ದೀನಿ. ಹಾಗೆಯೇ ಮುಂದೆ ಗಣೇಶನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀನಿ. ಗಣೇಶನಿಗೆ ಕೆಂಪು ದಾಸವಾಳ ಅಂದರೆ ತುಂಬಾ ಪ್ರಿಯ ಆಗಿರುವಂಥದ್ದು, ಅದನ್ನು ಇಡ್ತಾ ಇದ್ದೀನಿ. ಹಾಗೆ ಗಣೇಶನಿಗೆ ಗರ್ಕೆಯನ್ನು ಇಡೋದನ್ನು ಮರಿಬೇಡಿ. ನಿಮ್ಗಾದರೆ 9 ದಿನಗಳ ಕಾಲ ದಿನ ನೀವು ಹೂಗಳನ್ನ ಚೇಂಜ್ ಮಾಡುವಾಗ ಗರ್ಕೆಯನ್ನು ಇಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಮೊದಲನೇ ದಿನ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕಂತ ಅಂದರೆ ಕಳಸ ಸ್ಥಾಪನೆಯನ್ನು ಮಾಡೋದ್ರಿಂದ ನಿಮ್ಗೆ ಸ್ವಲ್ಪ ಬೇಗನೆ ನೀವು ಹಬ್ಬನ ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಯಾಕಂತ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹಬ್ಬವನ್ನು ಮಾಡುವಂಥವ್ರು ಬೆಳಗಿನ ಜಾವ ಈ ಸಲ ಬೆಳಿಗ್ಗೆ 4:30ರಿಂದ 5:25ರವರೆಗೂ ಬ್ರಾಹ್ಮಿ ಮುಹೂರ್ತ ಇದೆ. ಹಾಗಾಗಿ ನೀವು ಈ ಪೂಜೆಗಳನ್ನ ಮಾಡೋದಕ್ಕೆ ಏನಿಲ್ಲ ಅಂದರೂ 30ರಿಂದ 45 ನಿಮಿಷನಾದರೂ ಹಿಡ್ದೇ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಮೊದಲನೇ ದಿನ ಬೇಗ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ನು ಇನ್ನೆರಡು ದೀಪಗಳನ್ನು ನಾನಿಲ್ಲಿ ಮುಂದೆ ಹಚ್ಚಿಡ್ತಾ ಇದ್ದೀನಿ. ಈ ಎರಡು ದೀಪಗಳನ್ನು ನೀವು ಬೆಳಗ್ಗೆ ಮತ್ತು ಸಂಜೆ ಹಚ್ಬೋದು. ಆದರೆ ನಂದಾ ದೀಪ ನಾವು ಏನು ಅಖಂಡ ದೀಪವನ್ನು ಹಚ್ಚಿರ್ತೀವಲ್ಲ, ಅದು ಮೊದಲನೇ ದಿನ ಹಚ್ಚಿದ್ದು ನಾವು ವಿಜಯದಶಮಿ ಆದಮೇಲೆ ಅದು ನಂದು ಹೋಗಬೇಕು. ಅಲ್ಲಿ ತನಕ ಹುಷಾರಾಗಿ ಯಾವಾಗಲೂ ಆ ದೀಪ ಉರಿಯೋ ರೀತಿ ನೋಡ್ಕೊಳ್ಳಿ. ಈಗ ಇದಿಷ್ಟು ಆದಮೇಲೆ ನಾವು ದೇವರಿಗೆ ಏನು ಹತ್ತಿ ಹಾರನ ಹಾಕಬೇಕಾಗುತ್ತೆ. ಈ ಗೆಜ್ಜೆ ವಸ್ತ್ರ ಹಾಕೋದು ತುಂಬಾ ಇಂಪಾರ್ಟೆಂಟು ಕಳಸಕ್ಕೆ ಹಾಗೇನೆ ದೇವಿಗೆ ಎರಡಕ್ಕೂ ಗೆಜ್ಜೆ ವಸ್ತ್ರವನ್ನು ಹಾಕಿ. ಹಾಗೇನೆ ನಾವಿಲ್ಲಿ ನವರಾತ್ರಿಯಲ್ಲಿ 9 ದಿನಗಳ ಕಾಲ ದೇವಿಯನ್ನು ಯಾವ ರೀತಿ ಪೂಜೆ ಮಾಡ್ತೀವೋ ಹಾಗೇನೆ ಪ್ರತಿದಿನ ಹೊಸ್ತಿಲನ್ನು ಪೂಜೆ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಅಂದರೆ ಹೊಸ್ತಿಲಲ್ಲಿ ಲಕ್ಷ್ಮಿ ಮತ್ತು ಪಾರ್ವತಿಯ ವಾಸಸ್ಥಾನ ಆಗಿರುತ್ತೆ. ಹಾಗಾಗಿ ಬೆಳಿಗ್ಗೆ ಮತ್ತು ಸಂಜೆ ನಾವು ಮನೆಯ ಒಳಗೆ ಎಷ್ಟೆಲ್ಲ ಪೂಜೆ ಮಾಡ್ತೀವೋ ಅಷ್ಟೇ ಪ್ರಾಮುಖ್ಯತೆ ನವರಾತ್ರಿಯ ಟೈಮಲ್ಲಿ ಹೊಸ್ತಿಲಿಗೂ ನಾವು ಕೊಡಬೇಕಾಗತ್ತೆ. ಇನ್ನು ಪ್ರಸಾದ ವಿಷಯಕ್ಕೆ ಬಂದರೆ ನಾವು ಏನಾದ್ರೂ ಇಡ್ಬೋದು. ಯಾಕಂತ ಅಂದರೆ ವಿಳ್ಯದೆಲೆ ಅಡಿಕೆ, ಅದ್ರ ಜೊತೆಗೆ ಬಾಳೆಹಣ್ಣನ್ನು ಇಟ್ಟು ನಾವು ನೈವೇದ್ಯನ ಮಾಡ್ಬೋದು. ಆದರೆ ಇದ್ರ ಜೊತೆಗೆ ಪ್ರತಿದಿನ ಅಂದರೆ ಒಂದು ದಿನ ಅಕ್ಕಿ ಪಾಯಸ ಇರುತ್ತೆ, ಒಂದಿನ ಗೋಧಿ ಪಾಯಸ ಇರುತ್ತೆ, ಒಂದಿನ ಕಾಯಿ ಚಿತ್ರಾನ್ನ ಇರುತ್ತೆ, ಒಂದಿನ ಕಾಯಿ ಹೋಳಿಗೆ ಇರುತ್ತೆ. ಹೀಗೆ ಒಂದೊಂದು ದೇವಿಗೆ ಏನು ಇಷ್ಟ ನೈವೇದ್ಯ ಇರುತ್ತಲ್ವ, ಅದನ್ನು ನೀವು ನೋಡಿಕೊಂಡು ಆ ನೈವೇದ್ಯನ ಮಾಡಬೇಕಾಗುತ್ತೆ. ಇನ್ನು ಎಲ್ಲದನ್ನು ನಮಗೆ ಪೂಜೆ ರೆಡಿ ಮಾಡ್ಕೊಂಡಾದ್ಮೇಲೆ ದೇವರಿಗೆ ಮಡ್ಲಕ್ಕಿ ಕೂಡ ಇಡಬೇಕು. ನೀವು ಮಡ್ಲಕ್ಕಿ ಇಡೋದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಅಕ್ಕಿ ಇಡೋ ಅಂಥದ್ದು ಎಲ್ರಿಗೂ ಗೊತ್ತೇ ಇರುತ್ತೆ. ಈ ರೀತಿ ಒಂದು ಬಾಗ್ನದ ಸೆಟ್ ಸಿಗುತ್ತೆ. ಆ ಬಾಗ್ನದ ಸೆಟ್ಟಿಗೆ ಏನು ಅಕ್ಕಿ ಆಗಿರ್ಬೋದು, ಕೊಬ್ಬರಿ, ಬೆಲ್ಲ, ಡ್ರೈ ಫ್ರೂಟ್ಸು, ಮಲ್ಲಿಗೆ ಹೂವು, ಬ್ಲೌಸ್ ಪೀಸ್ ಅಥವಾ ಸೀರೆ, ಅರಿಶಿನ, ಕುಂಕುಮ, ಯಾವುದಾದ್ರೂ ಒಂದು 3-4 ಥರದ ಹಣ್ಣುಗಳು, ಇದೆಲ್ಲದನ್ನು ಮಡ್ಲಕ್ಕಿಯಾಗಿ ಇಡ್ಬೋದು. ಈ ಮಡ್ಲಕ್ಕಿಯನ್ನು ಸಹ ನೀವು 9 ದಿನ ದೇವ್ರ ಮುಂದೆನೇ ಇಡಬೇಕಾಗತ್ತೆ. ಇನ್ನು ಪೂಜೆ ಎಲ್ಲದಕ್ಕೂ ನಾವು ರೆಡಿ ಮಾಡ್ಕೊಂಡಾದ್ಮೇಲೆ ತೆಂಗಿನಕಾಯಿನ ಕೈಲಿ ಇಟ್ಕೊಂಡು ಸಂಕಲ್ಪನ ಮಾಡ್ಕೊಳ್ಳಿ, ನೀವು ಯಾವುದಕ್ಕೋಸ್ಕರ ಪೂಜೆಯನ್ನು ಮಾಡ್ತಿದ್ದೀರಾ ಅಂತ. ಆ ತೆಂಗಿನಕಾಯಿನ ನೀವು ಮುಡಿಪಾಗಿ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಕೂಡ ಇಡ್ಬೋದು, ಅಥವಾ ದೇವ್ರ ಮುಂದೆ ಇಡ್ಬೋದು, ಅಥವಾ ಕೆಲವರು ಆ ಸಂಕಲ್ಪ ಮಾಡಿ ತೆಂಗಿನಕಾಯಿನ ಹೊಡೆದು ದೇವ್ರ ಮುಂದೆ ಇಡ್ತಾರೆ. ಆದರೆ ಇದು 9 ದಿನಗಳ ಕಾಲ ನಮ್ಮದು ವ್ರತ ಆಗಿರೋದ್ರಿಂದ ಅದನ್ನು ನೀವು ಮುಡಿಪಾಗಿ ಒಂದು ಕೆಂಪು ಬಟ್ಟೆಯಲ್ಲಿ ತೆಂಗಿನಕಾಯಿ ಜೊತೆ ಬೇಕು ಅಂತ ಅಂದರೆ ಸ್ವಲ್ಪ ಅರಿಶಿನ, ಕುಂಕುಮ, ಹಾಗೆ 11 ರೂಪಾಯಿ ಕಾಯಿನ್ ಜೊತೆ ಒಂದು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಕೂಡ ದೇವ್ರ ಮುಂದೆ ಇಡ್ಬೋದು. ಇದನ್ನು 10 ದಿನ ಅಂದರೆ ನಿಮ್ಮ ವ್ರತ ಮುಗಿದ್ಮೇಲೆ ತೆಗೆದು ನೀವು ಏನಾದರೂ ಸ್ವೀಟ್ ಮಾಡ್ಕೋಬಹುದು. ಹಾಗೆಯೇ ಪೂಜೆ ಎಲ್ಲ ಮುಗಿದ್ಮೇಲೆ ಲಕ್ಷ್ಮೀ ಸಹಸ್ರನಾಮ, ವಿಷ್ಣು ಸಹಸ್ರನಾಮ, ಅಯಗಿರಿ ನಂದಿನಿ, ಈ ರೀತಿ ತುಂಬ ಏನು ದೇವರಿಗೆ ಇಷ್ಟ ಆಗಿರುವಂಥ ಮಂತ್ರಗಳು, ಬುಕ್ಸ್ಗಳು ಸಿಗುತ್ತೆ. ಅದನ್ನು ನೀವು ದಿನ ಎಲ್ಲ ಹೇಳುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನಾವು ಪ್ರತಿದಿನ ದೇವಿಗೆ ಮಂತ್ರಗಳನ್ನು ಹೇಳಿ, ಹಾಡುಗಳನ್ನು ಹೇಳಿ ಹೊಗಳಿರ್ತೀವಿ, ಮಂಗಳಾರತಿಯನ್ನು ಮಾಡಿರ್ತೀವಿ, ಮನೆಗೆ ಯಾರಾದರೂ ಬಂದು ಹೋಗಿ ಮಾಡಿರ್ತಾರೆ, ನಮ್ಮ ದೇವಿನ ನೋಡಿರ್ತಾರೆ. ಇದೆಲ್ಲ ಮಾಡುವಾಗ ದೇವಿಗೆ ದೃಷ್ಟಿ ಆಗಿರುತ್ತೆ. ಆ ದೃಷ್ಟಿಯನ್ನು ತೆಗೆಯೋದಕ್ಕೆ ಪ್ರತಿದಿನ ಸಂಜೆ ನಾವು ಕೆಂಪಾರತಿಯನ್ನು ಮಾಡಬೇಕು. ವರಮಹಾಲಕ್ಷ್ಮಿ ಟೈಮಲ್ಲೆಲ್ಲ ಕೆಂಪಾರತಿಯನ್ನು ಮಾಡಿದರೆ ನಾವು ಕಳಸನ ಕದಲಿಸ್ಬಿಡ್ತೀವಿ. ಆದರೆ ಇಲ್ಲಿ ಪ್ರತಿದಿನ 9 ದಿನಗಳ ಸಂಜೆ ಪೂಜೆ ಎಲ್ಲ ಮುಗಿದ ಮೇಲೆ ನಾವು ಕೆಂಪಾರತಿಯನ್ನು ಮಾಡಬೇಕು. ಆದರೆ ಕಳಸ ಯಾವುದೇ ಕಾರಣಕ್ಕೂ ಅಲ್ಲಾಡಿಸ್ಬಾರ್ದು. 9 ದಿನಗಳ ಕಾಲ ಕಳಸ ಹಾಗೆ ಇರಬೇಕು. ಅದಕ್ಕೆ ನಾನು ಹೇಳಿದ್ದು, ಕೇವಲ ಹೂವನ್ನು ನೀವು ತೆಗೀರಿ, ಇದೆಲ್ಲ ನೀವೇನು ಮಣೆ ಮೇಲೆ ಪ್ರತಿಷ್ಠಾಪನೆ ಮಾಡಿರ್ತೀರಲ್ವ, ಅದೆಲ್ಲ 9 ದಿನಗಳ ಕಾಲ ಅದು ಹೇಗಿರುತ್ತೋ ಹಾಗೇ ಇರಲಿ. ಯಾವ ದೇವರಿಗೆ ಯಾವ ಹೂವು ಇಷ್ಟ ಅದನ್ನು ನೋಡಿಕೊಂಡು ನೀವು 9 ದಿನಗಳ ಕಾಲ ಪೂಜೆ ಮಾಡ್ಬೋದು. ಇನ್ನು ಮಂಗಳಾರತಿ ಎಲ್ಲ ಆದಮೇಲೆ ದೇವರಿಗೆ ನೈವೇದ್ಯನ ಸಮರ್ಪಣೆ ಮಾಡಿ ನೀವು ಅಷ್ಟೋತ್ತರ ಬುಕ್ಸ್ಗಳನ್ನು ಓದ್ಬೋದು. ಹೀಗೆ 9 ದಿನಗಳ ಕಾಲ ಪೂಜೆಯನ್ನು ಮಾಡಿದರೆ ಅತಿ ಶೀಘ್ರವಾಗಿ ನಮ್ಗೆ ಏನೆಲ್ಲ ಕೇಳ್ಕೊಂಡಿರ್ತೀವಿ ಅದು ನೆರವೇರುತ್ತೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ಯಾವುದೇ ಭಯ ಇಲ್ಲದೆ ಮನಸ್ಫೂರ್ತಿಯಿಂದ ನಿಮ್ಗೆ ಎಷ್ಟು ಗೊತ್ತಿರುತ್ತೆ ಅಷ್ಟು ಯಾವುದೇ ತಪ್ಪುಗಳನ್ನು ಮಾಡದೆ ಪೂಜೆ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.